ಬಾರೆ ಆಯಾ ಛಾಯ ಉಳ್ಳಮ್ಮೈ ಕಾತಿ ಚಾಮುಂಡಿ ದಯ ಮಾಡೊಲಿದು ಬಾರೆ, ಒಲಿದು ಬಾರಮ್ಮಯ್ಯ ಒಲಿದು ಬಾರೆ, ಬೆಟ್ಟದ ಚಾಮುಂಡಿ ಒಲಿದು ಬಾರೆ. ಅಕ್ಕಯ್ಯ ಅಕ್ಕ ಬಾರೆ ಚಾಮುಂಡಿ.
ಗ್ಯಾಲರಿ ಮತ್ತು ಕನ್ನಡ ಸಾಹಿತ್ಯ ಕಲಾಕೂಟ ಜೊತೆಗೂಡಿ ಅನೇಕ ವರ್ಷಗಳಿಂದ ಸಾಧಕರೊಂದಿಗೆ ಸಂವಾದ ಎನ್ನುವಂತಹ ಭಾಳ ವಿಶಿಷ್ಟವಾದ, ವಿಶೇಷವಾದ ಮತ್ತು ಅಪರೂಪವಾದ ಕಾರ್ಯಕ್ರಮವನ್ನು Mysuru Art Gallery ನಡೆಸ್ಕೊಂಡು ಬಂದಿದೆ. ಅದು ತಮಗೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದು. ಹೆಚ್ಚು ಕಡಿಮೆ ಅವತ್ತಿನ ಆ ಸಂವಾದದಲ್ಲಿ ಸಾಧಕರಾಗಿ ಬಂದಂಥ ಅನೇಕ ಗಣ್ಯರು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಇಲ್ಲಿದ್ದೀರಿ. ಏನು Mysuru Art Gallery ಅಂತೇಳಿದರೆ ಅದು ಶಿವಲಿಂಗಪ್ಪನವರು, ಈ ನಾಡಿನ ಹಿರಿಯ ಚಿತ್ರಕಲಾವಿದರು, ಲೇಖಕರು, ಅಂಕಣಕಾರರು, ಸಂಘಟಕರು, ಏನೆಲ್ಲವನ್ನು ಹೇಳ್ಬೋದೋ ಅದೆಲ್ಲದಕ್ಕೂ ಕೂಡ ಭಾಜನರಾಗಿರುವಂಥವರು ಶಿವಲಿಂಗಪ್ಪನವರು. ಈಗ 80ರ ಆಸುಪಾಸಿನಲ್ಲಿದ್ದಾರೆ ಅವರು. 78, 79 ಅವರ ವಯೋಮಾನ. ಈ ವಯಸ್ಸಿನಲ್ಲೂ ಕೂಡ ಅವರ 30ರ ಹರೆಯದಂತೆ ರೀತಿಯಲ್ಲಿ ಅವರು ತಮ್ಮ ಕಾರ್ಯಚಟುವಟಿಕೆಗಳನ್ನ ನಡೆಸ್ಕೊಂಡ್ಬರ್ತಾ ಇದ್ದಾರೆ. ಯುವಕರು ಕೂಡ ನಾಚಿಸುವ ರೀತಿಯಲ್ಲಿ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನು ಅವರು ಬರೀ ಮೈಸೂರಿಗೆ ಬಂದ ಮೇಲೆ ಅಷ್ಟೇ ಅಲ್ಲ, ಅವರು ಬೆಂಗಳೂರಿನಲ್ಲಿ ಇದ್ದಾಗಲೂ ಕೂಡ ಇಂಥ ಅನೇಕ ಕಾರ್ಯಕ್ರಮಗಳನ್ನು ಸಂಘಟಿಸಿ ಎಲ್ಲಿ ಕನ್ನಡಕ್ಕೆ ಅವಕಾಶವೇ ಇಲ್ಲ ಎನ್ನುವಂತಹ ಜಾಗದಲ್ಲಿ ಅಲ್ಲಿ ತಮ್ಮ ವೃತ್ತಿ ಬದುಕನ್ನು ಕಂಡುಕೊಂಡಂಥ ಅವರು ಅಲ್ಲಿ ಒಂದು ಕನ್ನಡದ ವಾತಾವರಣವನ್ನು ನಿರ್ಮಾಣ ಮಾಡಿ ಮತ್ತು ಬಸವಾದಿ ಶರಣರ ಚಿಂತನೆಗಳಿಗೂ ಕೂಡ ಅಲ್ಲಿ ಅವಕಾಶವನ್ನು ಮಾಡಿಕೊಡ್ತಾ ಅವರು ವಾಸವಾಗಿದ್ದಂಥ ಆ ಒಂದು ಸ್ಥಳದಲ್ಲೂ ಕೂಡ ಒಂದು ಬಸವೇಶ್ವರ ವೃತ್ತವನ್ನು ಕೂಡ ಮಾಡೋದ್ರ ಮೂಲಕ ಅವರು ರಾಜ್ಯದ ರಾಜಧಾನಿಯಲ್ಲೇ ಅನೇಕ ಚಟುವಟಿಕೆಗಳನ್ನ ಮಾಡ್ಕೊಂಡ್ಬಂದಂಥವ್ರು. ಮತ್ತು ಮೈಸೂರಿಗೆ ಬಂದ ಮೇಲೆ, ಅಂದರೆ ಅವರ ನಿವೃತ್ತಿಯ ನಂತರದಲ್ಲಿ ಮೈಸೂರಿಗೆ ಬಂದ ಮೇಲೆ ಇಲ್ಲೂ ಕೂಡ ಅದೇ ಪರಂಪರೆಯನ್ನು ಮುಂದುವರ್ಸ್ಕೊಂಡು ಬಂದಂಥವ್ರು ಶಿವಲಿಂಗಪ್ಪನವರು. ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದ್ರ ಮೂಲಕ ನಿತ್ಯ ನಿರಂತರವಾಗಿ ಚಟುವಟಿಕೆಯಲ್ಲಿರುವಂಥವ್ರು. ಅದರಲ್ಲೂ ವಿಶೇಷವಾಗಿ ಅವರ ಮನೆಯನ್ನೇ ಒಂದು ಗ್ಯಾಲರಿಯನ್ನಾಗಿ ಮಾಡಿಕೊಂಡವರು ಕೂಡ ಶಿವಲಿಂಗಪ್ಪನವರು.
ಆ ಮನೆಯನ್ನು ಏನು ಬಾಡಿಗೆ ಕೊಟ್ಟಿದ್ರೆ ಒಂದು 8,000ರಿಂದ 10,000 ರೂಪಾಯಿ ಬರ್ತಾಯಿತ್ತು ಅವರಿಗೆ. ಆದರೆ ಅದನ್ನು ಕೂಡ ಅವರು ಲೆಕ್ಕಿಸದೆ, ಆಮೇಲೆ ಯಾವುದೇ ರೀತಿಯಲ್ಲೂ ಕೂಡ ಯಾರೇ ಅಲ್ಲಿ ಕಾರ್ಯಕ್ರಮ ಮಾಡಿದ್ರೂ ಕೂಡ ಅವರಿಂದ ಏನನ್ನೂ ನಿರೀಕ್ಷಿಸದೆ ಉಚಿತವಾಗಿ ಆ ಸಭಾಂಗಣವನ್ನು ಬಿಟ್ಕೊಡೋದ್ರ ಜೊತೆಗೆ ಎಲ್ಲ ರೀತಿಯಲ್ಲೂ ಕೂಡ ಅವರಿಗೆ ಅವರ ಚಿತ್ರಕಲಾ ಪ್ರದರ್ಶನ ಇರ್ಬೋದು, ಪುಸ್ತಕ ಬಿಡುಗಡೆ ಇರ್ಬೋದು, ಒಂದು ಸಂವಾದ ಕಾರ್ಯಕ್ರಮ ಇರ್ಬೋದು, ಯಾವುದೇ ಕಾರ್ಯಕ್ರಮಕ್ಕೂ ಕೂಡ ಅವರ ಮನೆಯನ್ನೇ ಅವರು ತೆರವು ಮಾಡಿಕೊಟ್ಟಂಥವರು ಶಿವಲಿಂಗಪ್ಪನವರು.
ಒಂದು ಪ್ರಮುಖ ಹಂತ ಅಂದರೆ ಸಾಧಕರೊಂದಿಗೆ ಸಂವಾದ 100ರ ನೆನಪು ಸಂಚಿಕೆಯ ಬಿಡುಗಡೆ ಸಮಾರಂಭ. ಈಗ ಬಿಡುಗಡೆಯನ್ನು ಶ್ರೀಯುತ ಪ್ರೊಫೆಸರ್ ಸಿ ನಾಗಣ್ಣವರು ಎಲ್ಲ ಗಣ್ಯರ ಒಳಗೂಡಿ ಶ್ರೀಯುತ ನಾಗಣ್ಣವರು ಯಶಸ್ವಿಯಾಗಿ ಬಿಡುಗಡೆ ಮಾಡಿದ್ದಕ್ಕೆ ಧನ್ಯವಾದಗಳು. ಈಗ ಅವರು ಸಭೆಯನ್ನು ಉದ್ದೇಶಿಸಿ ಹಾಗೂ ಸಂಚಿಕೆಯ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಜ್ಯೋತಿ ಬಸವಣ್ಣನವರ ರೇಖಾಚಿತ್ರಕ್ಕೆ ಬಣ್ಣ ಹಚ್ಚುವ ಸ್ಪರ್ಧೆಯಲ್ಲಿ ಸುಮಾರು 12,000 ಮಕ್ಕಳು ಭಾಗವಹಿಸಿ, ಶಾಲೆ ಕಾಲೇಜುಗಳಿಂದ ಆ ಮಕ್ಕಳು ಭಾಗವಹಿಸಿದ್ದಾರೆ ಅಂತ ಹೇಳಿದ್ರು. ಬಹಳ ಚೇತೋಹರಿಯಾದಂಥ ವಿಷಯ ಇದು. ಸರ್ಕಾರದ ಆರ್ಥಿಕ ನೆರವಿಲ್ಲದೆ ಶಿವಲಿಂಗಪ್ಪನವರು ಏಕಾಂಗಿಯಾಗಿ ಈ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ದೈಹಿಕ ಶ್ರಮದಿಂದ ಶ್ರಮಿಸ್ತಾ ಇರುವ ಆ ಕಲಾಭಿಮಾನಿಗಳ ಒತ್ತಾಸೆಯೇ ಒಂದು ಗುರುತರವಾದಂಥ ಸಪೋರ್ಟಾಗಿ ಅವರು ಮುಂದುವರಿತಾ ಇದ್ದಾರೆ. ಅವರ ಸಹಕಾರವನ್ನು ಅವರು ನೆನೆದು ಕಾಯ ವಾಚ ಮನಸ ಶ್ರಮಿಸ್ತಾ ಇದ್ದಾರೆ. ಇದರಲ್ಲಿ ಯಾವ ಉತ್ಪ್ರೇಕ್ಷೆಯೂ ಇಲ್ಲ. ಅಲ್ಲಿ ಅವರ ಪದಾಧಿಕಾರಿಗಳಾದಂಥ ಈಗಾಗಲೇ ಹೇಳಿದ ಡಾಕ್ಟರ್ ಜಮುನಾರಾಣಿಯವರು ಮತ್ತು ರಾಮಚಂದ್ರ ಅವರು, ರಾಜೇಶ್ವರಿ ವಸ್ತ್ರಾಲಂಕಾರದ BM Ramachandra ಅವರು, ನಮ್ಮ ಮಿತ್ರರಾದಂಥ ಚಂದ್ರಶೇಖರ್ ಅವರು ಮತ್ತು ಆರ್ಟ್ ಗ್ಯಾಲರಿಯ ಎಲ್ಲ ಸಂಚಾಲಕರಿಗೆ ನನ್ನ ಮತ್ತೊಮ್ಮೆ ನಮಸ್ಕಾರಗಳನ್ನ ಸಲ್ಲಿಸ್ತೀನಿ. 2016ರಿಂದ 24ರವರೆಗೆ ಸಾಧಕರೊಂದಿಗೆ ಈ ಸಂವಾದ ಕಾರ್ಯಕ್ರಮ ಏನು ಏರ್ಪಡಿಸಿದ್ರು, ಅದರಲ್ಲಿ ಭಾಗವಹಿಸಿರುವಂಥ ಇವತ್ತಿನ ಈ ಸಭೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಸಾಧಕರಿಗೆ ನನ್ನ ಹೃತ್ಪೂರ್ವಕವಾದ ನಮನಗಳನ್ನು ಆರಂಭದಲ್ಲೇ ಸಮರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ಶಿವಲಿಂಗಪ್ಪನವರ ತಾಳ್ಮೆಗೆ, ಅವರ ಔದಾರ್ಯಕ್ಕೆ ಮತ್ತು ಕಾರ್ಯತತ್ಪರತೆಗೆ, ಕಾರ್ಯಕೌಶಲಕ್ಕೆ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ತ್ಯಾಗಕ್ಕೆ ನಾನು ಶಿರಬಾಗಿ ನಮಿಸ್ತೀನಿ. ಅವರು ಸಣ್ಣ ಪುಟ್ಟ ವಯಸ್ಸಿನವರಲ್ಲ, ಈಗ 80 ಸಂವತ್ಸರಗಳ ಸಮೀಪದಲ್ಲಿರೋರು, ಆ ಹಿರಿಯ ವಯಸ್ಸಿನವರು. ಆಕ್ಸಿಡೆಂಟಿನ ಕಾರಣದಿಂದಾಗಿ ಅವರ ಮೊಬಿಲಿಟಿ ಕೂಡ ಕಡಿಮೆ ಆಗಿದೆ. ಇಷ್ಟೆಲ್ಲ ಕನ್ಸ್ಟ್ರೈಂಟ್ಗಳ ನಡುವೆ ಛಲಬಿಡದ ತ್ರಿವಿಕ್ರಮನಂತೆ ಅವರು ಸಾಧಕರನ್ನು ಸನ್ಮಾನಿಸ್ತಾ ಬಂದಿದ್ದಾರೆ. ಅವರೇ ಹೇಳುವಂತೆ ಎಲ್ಲ ಸಾಧಕರನ್ನು ಗುರುತಿಸಿ ಸನ್ಮಾನಿಸುವ ಕಾರ್ಯ ಸರ್ಕಾರದಿಂದ ಆಗೋದಿಲ್ಲ. ಸರ್ಕಾರದ ಸನ್ಮಾನಗಳು ಅಂತ ಹೇಳಿದ್ರೆ ಅವುಗಳದೇ ಆದಂಥ ಬೇರೆ ಬೇರೆ ಈಕ್ವೇಷನ್ಗಳಿರುತ್ತೆ. ಹಾಗಾಗಿ ಸರ್ಕಾರದ ಗಮನ ಸೆಳೆಯೋದು ಒಂದು ಸಾಹಸದ ಕೆಲಸ. ನನಗೆ 2023ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ ಬಂದಾಗ ಅಭಿನಂದಿಸಿದ ಅನೇಕ ಮಿತ್ರರು ತಕ್ಷಣ ಕೇಳೋದು, ಮೊದಲು ಅಭಿನಂದಿಸ್ತಾರೆ, ಇಮ್ಮಿಡಿಯೇಟಾಗಿ ಒಂದು ಕ್ವಶನ್ ಬರುತ್ತೆ, ಯಾರನ್ನ ಹಿಡಿದ್ರಿ ಅಂತ. ತಕ್ಷಣ ಯಾರನ್ನ ಹಿಡಿದ್ರಿ? ಈ ಪ್ರಶ್ನೆ ಬಹಳ ಜೀವ ಝಲ್ಲನ್ಸುವಂಥ ಪ್ರಶ್ನೆ ಇದು. ಅವರ ಅಭಿನಂದನೆಯಿಂದ ನನಗೆ ಸಂತೋಷವಾದರೂ ಕೂಡ ಅವರ ಪ್ರಶ್ನೆಯಿಂದ ಸಂಕಟವಾಗುತ್ತೆ. ಮೋಜು ಒಂಥರ ಮನರಂಜನೆ ಕೂಡ ಸಿಕ್ಕುತ್ತೆ. ಯಾಕಂದರೆ ಈ ರ್ಯಾಟ್ ರೇಸ್ನಲ್ಲಿ ಒಂದು ರೀತಿ ಸೆನ್ಸಿಟಿವಿಟಿ ಕಡಿಮೆ ಆಗ್ತಾ ಇರುವಂಥ ಪ್ರಪಂಚ ಇದು. ಯಾರು ದೊಡ್ಡವರು, ಯಾರು ಮಧ್ಯಮ ಮಾರ್ಗ ವರ್ಗ ಮಟ್ಟದವರು, ಯಾರದು ಸುಪೀರಿಯರು, ಯಾರು ಇನ್ಫೀರಿಯರ್, ಏನು ಹೇಳೋಕ್ಕೂ ಎಲ್ಲ ಕಲಸ್ ಮೇಲವರು ಆಗಿ ಯಾರ್ಯಾರಿಗೋ ಏನೇನೋ ಪ್ರಶಸ್ತಿಗಳು ಬರ್ತಾ ಇರುವಂಥ ಈ ಸಂದರ್ಭದಲ್ಲಿ ಅವ್ರ ಪ್ರಶ್ನೆ ಅತ್ಯಂತ ಸಹಜವಾದ್ದು, ಯಾರನ್ನ ಹಿಡಿದ್ರಿ ಅನ್ನೋದು. ಆ ಪ್ರಶ್ನೆ ಪ್ರಸ್ತುತವಾಗಿದೆ ಹೊರತು ಅದು ಅಪ್ರಸ್ತುತ ಅಂತ ನಾನು ಭಾವಿಸಲಾರೆ. ಸರ್ಕಾರದ ಪ್ರಶಸ್ತಿಗಳಿಗೆ ಆ ಥರದ ಒಂದು ಸ್ಟಿಗ್ಮಾ ಅಟ್ಯಾಚ್ ಆಗಿಬಿಟ್ಟಿದೆ. ಆ ಥರದ ಒಂದು ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ತಮಗೆಲ್ಲರಿಗೂ ಗೊತ್ತಿರುವಂಥ ಒಂದು ಪ್ರಸಂಗವನ್ನು ನೆನಪು ಮಾಡ್ತಾ ಇದ್ದೀನಿ. ಅದು ಪ್ರಶಸ್ತಿಗಳನ್ನ ಸುರಿಮಳೆಯಂತೆ, ಈಗ ಜಡಿಮಳೆ ಇಟ್ಕೊಂಡಿದೆಯಲ್ಲ ಆ ಥರ ಸುರಿದು ಬಿಟ್ರು ಅವರು. ಸಿಕ್ಕವ್ರಿಗೆಲ್ಲ ಪ್ರಶಸ್ತಿ ಕೊಟ್ಟು ಅದು ಸಂಖ್ಯೆ 175ಕ್ಕೆ ಏರ್ಬಿಡ್ತು. ಆಗ ಒಂದು ವರ್ಷ it went to 175. ದಿಗ್ಭ್ರಮೆ ಆಗೋಯ್ತು ಎಲ್ರಿಗೂ. ಆಮೇಲೆ ರೆಸ್ಟ್ರಿಕ್ಟ್ ಮಾಡಿದ್ರು. 1956ನೇ ಇಸ್ವಿಯಿಂದ ನಾವು ಪ್ರತ್ಯೇಕ ರಾಜ್ಯವಾಗಿ ಮಾರ್ಪಟ್ವಲ್ಲ, ಆ ಟೈಮ್ನಿಂದ ಆ ಸಂವತ್ಸರವನ್ನೇ ಒಂದು ಮಾರ್ಕ್ ಆಗಿ ಇಟ್ಕೊಂಡು ಈಗ 65, 68, 70 ಹಿಂಗೆ ಹೋಗ್ತಾ ಇದೆ, ಕಮ್ಮಿ ಆಯಿತು.
ಮಧ್ಯದಲ್ಲಿ ನಮ್ಮ ಭುಜದ ಮೇಲೆ ಒಂದು ಸ್ವಲ್ಪ ಹೆಗಲ ಮೇಲೆ ಭಾರವನ್ನು ಇಡಿಸಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಸಾಧ್ಯವೋ ಗೊತ್ತಿಲ್ಲ. ಯಾಕಂದರೆ ಜಮುನಾರಾಣಿಗೆ ಜನಬಲ ಇದೆ, ಧನಬಲ ಕಡಿಮೆ ಇದೆ. ಯಾಕಂದರೆ ಜನ ಧನ ಎರಡು ಒಟ್ಟಿಗೆ ಸೇರೋದು ಸ್ವಲ್ಪ ಕಷ್ಟ ಇದೆ. ನೋಡುವ ನಿಮ್ಮ ಶುಭ ಆಕಾಂಕ್ಷೆಗಳು ಹೇಗಾಗುತ್ತೆ ಅಂತ ಈಗ.
ಯಾವ ಕ್ಷೇತ್ರವನ್ನು ಬಿಟ್ಟಿಲ್ಲ ಈ ಸಂಸ್ಥೆಯ ಅಧ್ಯಕ್ಷರು, ಕಾರ್ಯದರ್ಶಿಗಳು ಯಾವ ಕ್ಷೇತ್ರವನ್ನು ಬಿಟ್ಟಿಲ್ಲ. ಕೆಲವರ ಬಗ್ಗೆ ನಾನು ಹಾಗೆ ಕೇಳ್ತಾ ಬಂದೆ, ಸರ್ ಮತ್ತು ಮೇಡಮ್ ಅವ್ರನ್ನ, ಇವರ ಕ್ಷೇತ್ರ ಯಾವುದು, ಇವರ ಸಾಧನೆ ಯಾವುದು. ಕೆಲವ್ರದ್ದು ಗೊತ್ತಿದೆ, ಕೆಲವ್ರದ್ದು ಗೊತ್ತಿಲ್ಲ. ಯಾಕಂದ್ರೆ ಪ್ರೊಫೆಸರ್ ಸಿ ನಾಗಣ್ಣ ಅವರು ಹೇಳಿದಾಗೆ identification of unsung heroes. So many unsung heroes have been identified by this organization. So I just wanted to know how come they have been recognized by this organization and what are their achievements and in what field. ಕೆಲವುದನ್ನ ಕೇಳಿಸ್ಕೊತಾ ಹೋದಂಗೆ ನನಗೆ ಬಹಳ ಆಶ್ಚರ್ಯ ಹಾಗೂ ಸಮಾಜದಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿಯಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡಬಹುದು ಅನ್ನೋದನ್ನು ಕೂಡ ತಿಳ್ಕೊಳ್ಳೋ ರೀತಿ ಆಯಿತು. ಉದಾಹರಣೆಗೆ, ಒಬ್ಬ ಸಾಧಕರು ತಮಗೆ ಸ್ವಂತ ನೆಲೆ ಇಲ್ಲದಂಥ ಮಕ್ಕಳಿಗಾಗಿ ಎರಡು ಮನೆಗಳನ್ನು ಬಾಡಿಗೆ ತೆಗೆದುಕೊಂಡು ಅಲ್ಲಿ ಅನಾಥ ಮಕ್ಕಳನ್ನ ಇರಿಸಿ ಅವರಿಗೆ ವಿದ್ಯಾದಾನ ಮಾಡಿ ಅನ್ನದಾನ ಮಾಡಿ ನೋಡ್ಕೊಳ್ತಾ ಇದ್ದಾರೆ ಅಂದ್ರೆ, ಎಲ್ಲವನ್ನೂ ಉಳ್ಳಂತಹ ಸಾಮಾನ್ಯ ನಾಗರಿಕರಾದಂತಹ ನಾವು ಏನ್ ಮಾಡ್ತಾ ಇದ್ದೀವಿ ಅಂತ ಒಂದು ದೊಡ್ಡ ಪ್ರಶ್ನೆ ನಮ್ಮ ಮುಂದೆ ಏಳೋ ರೀತಿ ಆಯ್ತು. ನಾವು ಕೈಲಾದ ಮಟ್ಟಿಗೆ ನಮ್ಮ ಸಂಸ್ಥೆಯ ಒಳಗಡೆ ಅಥವಾ ಗೊತ್ತಿರೋರಿಗೆ ಏನೋ ಸಣ್ಣ ಪುಟ್ಟ ಸಹಾಯಗಳನ್ನು ಮಾಡ್ತಾ ಇರ್ಬೋದು. ಆದರೆ ಈ ರೀತಿ ಬೀದಿಗೆ ಬಿದ್ದಂತಹ ಮಕ್ಕಳನ್ನ ಸಮಾಜದಿಂದ ಅಥವಾ ಮಕ್ಕಳಿಂದ ವಂಚಿತರಾದಂತಹ ಪೋಷಕರನ್ನ ಗುರುತಿಸಿ ಅವರನ್ನ ಕರೆತಂದು ತಮ್ಮ ತಂದೆ ತಾಯಿಯರಂತೆ, ತಮ್ಮ ಮಕ್ಕಳಂತೆ, ತಮಗೆ ನೆಲೆ ಇಲ್ಲದಿದ್ದಾಗ, ತಮಗೆ ಜೀವನದಲ್ಲಿ ಕಷ್ಟವಿದ್ದರೂ ಕೂಡ ಸಹಾಯ ಮಾಡುವಂಥ ಮನೋಭಾವ ಬೆಳೆಸ್ಕೊಂಡಂಥ ಸಾಧಕರನ್ನು ಗುರುತಿಸಿದಾರಲ್ಲ, ಇದು ನಿಜವಾಗ್ಲೂ ಅತ್ಯಂತ ಸಂತೋಷವಾದಂಥ ವಿಷಯ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದಂತಹ ಮತ್ತು ಮೈಸೂರು ಜ್ಞಾನಗಂಗಾ ಗೃಹ ನಿರ್ಮಾಣ ಸಹಕಾರ ಸಂಘದ ಅಧ್ಯಕ್ಷರಾಗಿ ಕೂಡ ಅರ್ಹರಿಗೆ ನಿವೇಶನವನ್ನು ನೀಡಿ ಮೈಸೂರು ನಗರದ ಜನತೆಗೆ ಸೂರು ಕಟ್ಟಿಕೊಡಲು ಒಂದು ಸಹಕಾರವನ್ನು ನೀಡಿದ್ದಾರೆ ನಮ್ಮ ಮೈಸೂರು ರಾಜೀವ್ರವರು. ರಾಜೀವ್ರವರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕಾದ್ರೆ ಅವರ ಕಣ್ಣಿಗೆ ಕಂಡಂತಹ ಒಬ್ಬ ಅದ್ಭುತ ವ್ಯಕ್ತಿ, ಒಂದು ಅದ್ಭುತ ಸಾಧಕನನ್ನು ಗಮನಿಸಿದರು. ಅವರೇ ಅಯ್ಯೂಬ್. ಈ ಅಯ್ಯೂಬ್ ಯಾರು ಅಂತ ಅವರ ಪ್ರತಿಭೆಯನ್ನು ಇಡೀ ಸಭೆಗೆ ಕೂಡ ಅವರು ಪರಿಚಯಿಸಿ ಮಾಡಿಕೊಟ್ಟರು. ಕೋವಿಡ್ನಂಥ ಸಂದರ್ಭದಲ್ಲಿ ಇಡೀ ರಕ್ತ ಸಂಬಂಧಿಗಳೇ ಆ ರೋಗಿಯ ಸತ್ತಂತಹ ವ್ಯಕ್ತಿಯ ಶವ ಸಂಸ್ಕಾರ ಮಾಡಲು ಹಿಂದೆ ಮುಂದೆ ನೋಡುತ್ತಿದ್ದಂಥ ಸಂದರ್ಭದಲ್ಲಿ ಯಾವುದೇ ಜಾತಿ ಧರ್ಮವನ್ನು ನೋಡದೆ ಆ ರೋಗಿಯ ಸತ್ತಂಥ ಆ ರೋಗಿಯನ್ನು ಶವ ಸಂಸ್ಕಾರ ಮಾಡಿದಂತಹ ಈ ದೈತ್ಯ ಪ್ರತಿಭೆ ಈ ಅಯ್ಯೂಬ್. ಈ ಅಯ್ಯೂಬ್ರನ್ನು ಇಡೀ ಸಭೆಗೆ ಪರಿಚಯಿಸಿದರು. ಈ ಅಯ್ಯೂಬ್ ಅಹಮದ್ರವರ ಸಾಧನೆ ಸಾಮಾನ್ಯವಲ್ಲ. ಅಂಥ ಕೋವಿಡ್ ಸಂದರ್ಭದಲ್ಲಿ ಕೂಡ ರಾಜೀವ್ರವರು ಅಗತ್ಯವಿದ್ದವರುಗಳಿಗೆಲ್ಲ ದವಸ ಧಾನ್ಯಗಳ ಫುಡ್ ಕಿಟ್ಟನ್ನು ಫುಡ್ ಕಿಟ್ಟನ್ನು ಕೊಡುವುದರ ಮೂಲಕ ಜನಮನ ಗೆದ್ದಿದ್ದರು. ಸದಾ ಜನ ಪರ ಕಾಳಜಿಯಲ್ಲಿ ಇರುವ ರಾಜೀವ್ರವರು ಮೈಸೂರು ಆರ್ಟ್ ಗ್ಯಾಲರಿಯ ಶಿವಲಿಂಗಪ್ಪನವರ ಸಾಧನೆಯನ್ನು ಮುಕ್ತ ಕಂಠದಿಂದ ಪ್ರಶಂಸಿಸಿದರು. ನಿಜಕ್ಕೂ ಸಾಧಕರ ಗುರುತಿಸಿದಂಥ ಶಿವಲಿಂಗಪ್ಪನವರ ಬಗ್ಗೆ ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು.